ಸ್ನೇಹಿತರೆ, ಇಂದು ಫೆಬ್ರವರಿ 28ನೇ ತಾರೀಕು. ಈ ಫೆಬ್ರವರಿಯ ಕೊನೆಯ ದಿನ ಇದು, ಹಾಗೆ ಅಮಾವಾಸ್ಯೆಯ ನಂತರದ ದಿನ. ಈ ದಿನ ಅತ್ಯಂತ ಶಕ್ತಿಯುತವಾದಂಥದ್ದು. ಶುಕ್ರವಾರ ಬಂದಿರೋದ್ರಿಂದ ಅಮಾವಾಸ್ಯೆಗಿರುವಂತಹ ಶಕ್ತಿ ಈ ಒಂದು ದಿನಕ್ಕೂ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಮುಖ್ಯವಾಗಿ ಹಣದ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಂಡು ಹಣನ ವೃದ್ಧಿ ಮಾಡ್ಕೊಳ್ಬೇಕು ಅಂದರೆ ಇವತ್ತು ಲವಂಗದಿಂದ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ರಾತ್ರಿ ಮಲಗುವ ಮುನ್ನ ಲವಂಗದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಇದೊಂದು ತುಂಬ ಚಿಕ್ಕ ಪರಿಹಾರ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವ ಈ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೀವು ಈ ಪರಿಹಾರ ಮಾಡ್ಕೊಂಡ ನಂತರ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಬದಲಾವಣೆ ಆಗ್ತಾ ಇದೆ, ಎಷ್ಟು ಹಣ ವೃದ್ಧಿ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಕೆಲವೊಮ್ಮೆ ನಾವು ಜೀವನದಲ್ಲಿ ತಿಳಿದೋ ತಿಳಿದೇನೋ ಒಂದಷ್ಟು ತಪ್ಪುಗಳನ್ನು ಮಾಡಿಬಿಟ್ಟಿರ್ತೀವಿ. ನಮ್ಮ ಗಮನಕ್ಕೆ ಬರದೆ, ಅರಿವಿಗೆ ಬರದೆ ನಾವು ಸಾಕಷ್ಟು ತಪ್ಪುಗಳನ್ನು ಮಾಡಿಬಿಡ್ತೀವಿ. ಮನುಷ್ಯ ಸಹಜ ಗುಣ ಅದು. ಆದರೆ ತಿಳಿದು ತಿಳಿದೂ ಕೂಡ ಯಾವತ್ತೂ ತಪ್ಪು ಮಾಡಬಾರ್ದು. ತಿಳಿದೇ ಮಾಡದಿರುವಂತಹ ತಪ್ಪಿಗೆ ದೇವರಲ್ಲೇ ಅಷ್ಟೊಂದು ಶಿಕ್ಷೆ ಇಲ್ದಿರ್ಬೋದು. ಆದರೆ ತಿಳಿದು ಮಾಡಿದರೆ ಕೆಲವೊಮ್ಮೆ ಆ ತಪ್ಪುಗಳಿಗೆ ಶಿಕ್ಷೆ ಇದ್ದೇ ಇರುತ್ತೆ. ಅದರಲ್ಲೂ ಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗ್ಬಿಟ್ರು ಅಂತಂದರೆ ಆ ತಾಯಿ ನಮ್ಮ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಡುವಂಥ ಈ ಪರಿಹಾರದ ಮುಖಾಂತರ ನೀವು ಮಾಡಿಕೊಂಡ್ರಿ ಅಂದರೆ ತಿಳಿದೇನೆ ಯಾವುದೋ ಒಂದು ತಪ್ಪುಗಳನ್ನು ಮಾಡಿದರೂ ಕೂಡ ಅವೆಲ್ಲವನ್ನು ಸರಿಯಾಗಿ ಹಣಕ್ಕೆ ಬಂದಿರುವಂಥ ದಾರಿದ್ರ್ಯವನ್ನು ಹೋಗಲಾಡಿಸ್ಕೊಳ್ಬೋದು. ಭೂಮಿ ಮೇಲೆ ಒಂದು ಒಳ್ಳೆಯ ಜೀವನವನ್ನು ಸಾಗಿಸ್ಬೇಕು ಅಂದರೆ ಮುಖ್ಯವಾಗಿ ಹಣ ಬೇಕು. ಹಣದ ಸ್ವರೂಪ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ಎಂಥ ಮನೆಯಲ್ಲಿರ್ತಾಳೆ ಅಂದರೆ ಎಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಭಕ್ತಿಭಾವ ಇರುತ್ತೆ, ಎಲ್ಲಿ ಗೌರವವಿರುತ್ತೆ, ಎಲ್ಲಿ ನಾವು ಜೀವನವನ್ನು ಸರಿ ರೀತಿಯಲ್ಲಿ ಸಾಗಿಸ್ಕೊಂಡು ಹೋಗ್ತಾ ಇರ್ತೀವಿ ಅಂತಹ ಮನೆಯಲ್ಲಿ ಮಾತ್ರ ಲಕ್ಷ್ಮೀದೇವಿಯ ಅನುಗ್ರಹ ಆಗೋದು, ಅಂಥ ಮನೆಗೆ ಮಾತ್ರ ಲಕ್ಷ್ಮೀದೇವಿ ಕಾಲಿಡೋದು ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ, ಪುಣ್ಯ ಕಥೆಗಳಲ್ಲಿ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಕೆಲವೊಮ್ಮೆ ನಾವು ಏನು ಮಾಡಿಬಿಡ್ತೀವಿ ಅಂತಂದರೆ ಹಣನ ಎಲ್ಲಂದ್ರಲ್ಲಿ ಇಟ್ಬಿಡ್ತೀವಿ. ಅಂದರೆ ಕಾಯಿನ್ಸ್ಗಳನ್ನ ಮನೆಯಲ್ಲಿ ಚೆಲ್ಲಾಪಿಲ್ಲಿ ಆಗಿಡೋದು, ಹಾಸಿಗೆ ಕೆಳಗಡೆ ಇಟ್ಬಿಡೋದು ಹಣನ, ಇಲ್ಲ ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಬಿಡೋದು. ಆ ಕಡೆ ಒಂದಷ್ಟು ಕಾಯಿನ್ಗಳು ಬಿದ್ದಿರುತ್ತೆ, ಈ ಕಡೆ ಒಂದಷ್ಟು ಕಾಯಿನ್ಗಳು ಬಿದ್ದಿರುತ್ತೆ. ಕೆಲವೊಮ್ಮೆ ಇನ್ನೂ ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ನಾವೀಗ ಹಣ ತೆಕ್ಕೊಳ್ಳುವಂಥ ಸಂದರ್ಭದಲ್ಲಿ ಕಾಯಿನ್ಸ್ಗಳು ಬಿದ್ದೋಗ್ಬಿಡುತ್ತೆ ಕೆಳಗಡೆ, ಅದು ಎಲ್ಲೋ ಒಂದು ಮೂಲೆಯಲ್ಲಿ ಸೇರ್ಕೊಂಡ್ಬಿಡುತ್ತೆ. ಆಮೇಲೆ ಏನು ಮಾಡ್ಬಿಡ್ತೀವಿ, ಅದನ್ನು ತೆಗೆದೇ ಅಲ್ಲೇ ಬಿಟ್ಬಿಡ್ತೀವಿ. ಇದು ಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗುತ್ತೆ. ಆದರೆ ಇದು ಸಣ್ಣ ತಪ್ಪು ಅಂತ ನಾವು ಅಂದ್ಕೊಳ್ತೀವಿ, ಬಟ್ ಈ ಒಂದು ತಪ್ಪು ನಮ್ಮ ಜೀವನದಲ್ಲಿ ವಿಪರೀತವಾದಂಥ ದಾರಿದ್ರ್ಯವನ್ನು ತಂದುಬಿಡುತ್ತೆ. ಯಾವಾಗಲೂ ಹಣನ ಚೆಲ್ಲಾಪಿಲ್ಲಿಯಾಗಿ ಎಲ್ಲಂದ್ರಲ್ಲಿ ಬಿಸಾಡಬಾರ್ದು. ಹಣನ ನಾವು ಆ ಕ್ಷಣ ಬಿದ್ರೂ ಕೂಡ ಅದನ್ನು ನಮಸ್ಕಾರ ಮಾಡಿಕೊಂಡು ಎತ್ತಿಟ್ಕೊಂಡು ಹಣ ಇಡುವಂಥ ಜಾಗದಲ್ಲೇ ಇಡಬೇಕು. ಎಲ್ಲೋ ಅಂಗಡಿಗೆ ಹೋಗ್ತೀವಿ, ಎಲ್ಲೋ ಒಂದು ಮೂಲೆಯಲ್ಲಿ ತಂದ್ಬಿಟ್ಟು ಚೇಂಜ್ ಉಳಿಯುತ್ತೆ ಕಾಯಿನ್ಸು, ಅಯ್ಯೋ ಇದೇನು ಕಾಯಿನ್ಸ್ ಅಲ್ವಾ ಅಂತ ಹೇಳ್ತೀವಿ, ಎಲ್ಲೋ ಒಂದು ಕಡೆ ಬಿಸಾಕ್ಬಿಡ್ತೀವಿ. ಈ ರೀತಿ ಮಾಡಿದ್ರೆ ನಿಜಕ್ಕೂ ಅದು ಘೋರವಾದ ಅಪರಾಧ ಆಗುತ್ತೆ. ಲಕ್ಷ್ಮಿಯ ದೃಷ್ಟಿಯಲ್ಲೇ ಅದು ಘೋರವಾದ ಅಪರಾಧ. ಇದು ಏನಾಗುತ್ತೆ ಅಂದರೆ ದಿನದಿಂದ ದಿನಕ್ಕೆ ನಮ್ಮ ಹತ್ರ ಇರುವಂಥ ಸಂಪತ್ತನ್ನೆಲ್ಲ ಕ್ಷೀಣಿಸ್ತಾ ಬರುತ್ತೆ. ಹಣವನ್ನು ವೃದ್ಧಿಸಬೇಕಾದಂತಹ ಲಕ್ಷ್ಮಿ ಹಣವನ್ನು ತಗ್ಗಿಸ್ತಾ ಬಂದ್ಬಿಡ್ತಾಳೆ. ಈ ಕಾರಣಗಳಿಂದ ನಮಗೆ ಬಡತನ ಉಂಟಾಗ್ತಾ ಇರುತ್ತೆ, ಸಾಲ ಬಾಧೆಗಳು ಉಂಟಾಗ್ತಾ ಇರುತ್ತೆ. ಕೆಲವೊಮ್ಮೆ ಅನಿವಾರ್ಯ ಕಾರಣ ಇರುತ್ತೆ, ಹಣ ಬೇಕಾಗಿರುತ್ತೆ. ಆ ಹಣ 1 ರೂಪಾಯಿ ಕೂಡ ನಮಗೆ ನಮ್ಮ ಕೈಗೆ ದೊರಕೋದಿಲ್ಲ, ಸಾಲ ಕೂಡ ದೊರಕೋದಿಲ್ಲ. ಅಂತಹ ಒಂದು ಸಿಚುಯೇಷನ್ ಬರುವಂಥ ಸಾಧ್ಯತೆ ಕೂಡ ಇರುತ್ತೆ. ಇದು ಯಾವುದು ಆಗಬಾರ್ದು. ಹಣ ನಮ್ಮ ಕೈಯಲ್ಲಿ ನಾವು ದುಡ್ದಂಥ ಹಣ, ನಮ್ಮ ಶ್ರಮಪಟ್ಟು ಬೆವರು ಸುರಿಸಿ ದುಡ್ದಿರ್ತೀವಿ, ಆ ಹಣ ಹೀಗೆ ವ್ಯಯವಾಗೋದಕ್ಕೆ ಬಿಡಬಾರ್ದು. ಆ ಹಣ ನಮ್ಮ ಅನಿವಾರ್ಯತೆಗಳನ್ನೆಲ್ಲ ಮುಗಿಸಿ ಇನ್ನೂ ಕೂಡ ಉಳಿತಾಯ ಆಗಬೇಕು. ಆ ರೀತಿಯಾಗಿ ಆಗಬೇಕು, ಹಣ ವೃದ್ಧಿ ಆಗಬೇಕು. ಎಲ್ಲೆಲ್ಲೋ ಸ್ಟ್ರಕ್ ಆಗಿಬಿಡುತ್ತೆ ಹಣ, ಯಾರ್ದೋ ಕೈ ಕೊಟ್ಟಿರ್ತೀವಿ, ಹಣ ಸ್ಟ್ರಕ್ ಆಗಿಬಿಡುತ್ತೆ. ಕೆಲವೊಮ್ಮೆ ಹಣ ಕೈ ತಪ್ಪೋಗ್ಬಿಡುತ್ತೆ, ಕಳ್ತನ ಆಗಿಬಿಡುತ್ತೆ. ಯಾರೋ ಮನೆಗೆ ಬಂದ್ಬಿಟ್ಟು ಕಳ್ತನ ಮಾಡಿಬಿಡ್ತಾರೆ, ಇಲ್ಲ ಹಾದಿ ಬೀದಿಯಲ್ಲಿ ಹೋಗ್ತಾ ಇದ್ದಾಗ ಅದು ಕಳೆದೋಗ್ಬಿಡುತ್ತೆ. ನಮ್ಮ ಒಂದು ಬೇಜವಾಬ್ದಾರಿತನದಿಂದ ಹಣವನ್ನು ಕಳ್ಕೊಂಡ್ಬಿಡ್ತೀವಿ. ಈ ರೀತಿ ಲಕ್ಷ್ಮೀ ಕೋಪಕ್ಕೆ ಗುರಿಯಾದಂಥ ಸಂದರ್ಭದಲ್ಲಿ ಇವೆಲ್ಲ ಕೂಡ ನಮಗೆ ಆಗ್ತಾ ಇರುತ್ತೆ. ನಾವು ಹೇಳ್ತೀವಿ, ಒಂದು ಕಾಯಿನು ಬಿದ್ದೋದ್ರೆ ಏನು, ಒಂದು ಕಾಯಿನ್ ಇದಾದ್ರೇನು ಅಂತ ಎಲ್ಲಿದ್ರೆ ಏನು ಅಂತ ಯೋಚನೆ ಮಾಡ್ತೀವಿ. ನಾವು 100 ರೂಪಾಯಿ ಬೆಲೆ ಕೊಡ್ತೀವಿ, 1 ರೂಪಾಯಿ ಬೆಲೆ ಕೊಡಲ್ಲ. ಆದರೆ ಆ ಮಹಾಲಕ್ಷ್ಮಿಗೆ ಕಾಯಿನ್ಸ್ ಅಂದರೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಕಾಯಿನ್ಸ್ನ ನಾವು ಶೇಖರಣೆ ಮಾಡಿ ಇಟ್ಕೊತೀವೋ, ಎಷ್ಟು ಪ್ರಾಪರಾಗಿ ಹಣಗಳನ್ನು ನಾವು ಜೋಡಿಸಿ ಇಟ್ಕೊತೀವೋ ಅಷ್ಟು ಆ ತಾಯಿ ಒಲಿದು ಬರ್ತಾಳೆ. ಹಣಕ್ಕೆ ಗೌರವಿಸುವುದು ಬಹಳ ಮುಖ್ಯ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಶುಕ್ರವಾರದ ದಿನ ಹಣ ಇಡುವಂಥ ಜಾಗದಲ್ಲಿ ಒಂದಷ್ಟು ಸುಗಂಧ ದ್ರವ್ಯಗಳನ್ನು, ಅತ್ತರಂತ ಬರುತ್ತೆ ಅದು, ಗಂಧದ ಎಣ್ಣೆ, ಈ ಥರದ್ದೆಲ್ಲ ಏನಿರುತ್ತೆ, ರೋಸ್ ವಾಟರ್, ಈ ಥರದನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿ ಇಟ್ಕೊಳ್ಬೇಕು. ಹಣ ಘಮ ಘಮ ಅಂತ ಇದ್ದರೆ ಅಲ್ಲಿ ಬಂದು ಲಕ್ಷ್ಮಿ ಕೂರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಲವಂಗದ ಪರಿಮಳ, ಚಕ್ಕೆಯ ಪರಿಮಳ, ಏಲಕ್ಕಿಯ ಪರಿಮಳ ಅಂದರೆ ಲಕ್ಷ್ಮೀದೇವಿ. ಒಟ್ಟಾರೆಯಾಗಿ ಮಸಾಲ ವಾಸನೆ ಅಂದರೆ ಲಕ್ಷ್ಮಿಗೆ ಬಹಳ ಇಷ್ಟವಾಗುತ್ತೆ. ಹಾಗಾಗಿ ಮಸಾಲ ಪದಾರ್ಥಗಳನ್ನು ಲಕ್ಷ್ಮಿ ಅಂತಹ ಜಾಗದಲ್ಲಿ ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ. ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಲವಂಗವನ್ನು ಉಪಯೋಗಿಸ್ಕೊಂಡು ಈ ತಂತ್ರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಸುಗಂಧ ದ್ರವ್ಯಕ್ಕಾಗಲಿ ಮಸಾಲ ಪದಾರ್ಥಗಳಿಗಾಗಿ ಲಕ್ಷ್ಮಿ ಒಲಿದು ಬರ್ತಾಳೆ. ತಂತ್ರಗಾರಿಕೆಯನ್ನು ಇದರಿಂದ ನಾವು ಮಾಡ್ಕೊಂಡ್ವಿ ಅಂದರೆ ಖಂಡಿತವಾಗಿಯೂ ಲಕ್ಷ್ಮಿ ಅನುಗ್ರಹ ಸುಲಭವಾಗಿ ಸಿಗುತ್ತೆ. ಹಣಕ್ಕೆ ಬಂದಿರುವ ದಾರಿದ್ರ್ಯಗಳು ಧ್ವಂಸವಾಗ್ತಾರೆ. ತಾಯಿ ನಮ್ಮನ್ನು ಕ್ಷಮಿಸ್ಬಿಟ್ಟು ನಮ್ಮ ಮನೆಗೆ ಕಾಲಿಟ್ಟು ನಮಗೆ ಭೋಗ ಭಾಗ್ಯಗಳನ್ನು ಕರುಣಿಸ್ತಾಳೆ. ಲಕ್ಷ್ಮಿಯ ಅನುಗ್ರಹ ಒಮ್ಮೆ ಆಯಿತು ಅಂದರೆ ಅಂತಹ ಮನೆಯಲ್ಲಿ ಸುಖ, ಸಂತೋಷ, ಸೌಭಾಗ್ಯಕ್ಕೆ ಕೊರತೆ ಇರೋದಿಲ್ಲ. ಹಾಗಾಗಿ ತಪ್ಪದೇ ಈ ದಿನ ರಾತ್ರಿ ಮಲಗುವ ಮುನ್ನ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಅದ್ಭುತವಾಗಿ ಜೀವನ ಬದಲಾಗುತ್ತೆ. ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆ ಇರುತ್ತೆ. ಕೋಟಿ ಕೋಟಿ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಶ್ರೀಮಂತಿಕೆಯ ಜೀವನ, ಒಟ್ಟಾರೆಯಾಗಿ ಬಡತನ ದಾರಿದ್ರ್ಯ ಎಲ್ಲ ಧ್ವಂಸವಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ಇನ್ನೇನು ಬೆಳಗಿನ ಪೂಜೆ, ಸಂಜೆ ಪೂಜೆ, ಯಥಾ ಪ್ರಕಾರ ನಿಮ್ಮ ಒಂದು ಶುಕ್ರವಾರದ ಪೂಜೆ, ಮನೆ ದೇವರ ಪೂಜೆ, ಲಕ್ಷ್ಮೀ ಆರಾಧನೆ, ಯಾವ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸ್ಕೊಂಡು ಬಂದಿದ್ದೀರೋ ಅದೇ ರೀತಿಯಲ್ಲಿ ಮಾಡ್ಕೊಳ್ಳಿ.
ಪೂಜೆ ವಿಚಾರದಲ್ಲಿ ನಮ್ಮ ಒಂದು ಹಿರೀಕರು ಯಾವ ರೀತಿ ಅನುಸರಿಸ್ಕೊಂಡು ಬಂದಿರ್ತಾರೆ ಅದನ್ನೇ ನಾವು ಮಾಡ್ಕೊಂಡು ತಗೋಬೇಕು. ಬೇರೆ ಬೇರೆ ಬದಲಾವಣೆಗಳು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸಿಗೆ ತಾಕಿ ಹೌದು ಇದರಲ್ಲಿ ಏನಾದರೂ ನಾನು ಬದಲಾವಣೆ ಮಾಡ್ಕೊಳ್ಬೇಕು, ಇದು ಸರಿ ಇಲ್ಲ ಅಂತ ನಿಮ್ಗೆ ಏನಾದರೂ ಅನಿಸಿದಂತಹ ಸಂದರ್ಭದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕು. ಇಲ್ಲಾಂದರೆ ಯಥಾ ಪ್ರಕಾರ ಯಾವ ರೀತಿ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತೀರೋ ಅದೇ ರೀತಿ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಮಾಡಿಕೊಂಡ ನಂತರ ರಾತ್ರಿ ಇನ್ನೇನು ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿ ಮಲಗುವಂಥ ಸಂದರ್ಭ ಇದೆ ಅನ್ನುವಾಗ ಒಂದು ಚಿಕ್ಕದಾದಂಥ, ಎಲ್ಲರೂ ಮಲಗಿರಬೇಕು, ಇದನ್ನು ರಹಸ್ಯವಾಗಿ ಮಾಡ್ಕೊಳ್ಬೇಕು. ಹಣದ ಸಂಬಂಧಪಟ್ಟಂತಹ ಒಂದು ತಂತ್ರವಾಗಿರೋದ್ರಿಂದ ರಾತ್ರಿ ಸಮಯ ಅಮೃತಗಳಿಗೆ ಇರುತ್ತೆ. ಸಾಯಂಕಾಲ ರಾತ್ರಿ ಎಲ್ಲರೂ ಮಲಗಿ ಪ್ರಶಾಂತವಾದಂಥ ಒಂದು ಸಮಯ, ಒಂದು 12 ಗಂಟೆ ಒಳಗಡೆ, ಒಂದು 10 ಗಂಟೆ ಮೇಲೆ ಈ ಸಮಯದಲ್ಲಿ ನೀವು ಈ ತಂತ್ರವನ್ನು ಮಾಡಿಕೊಳ್ಬೇಕು. ಒಂದು ಕೆಂಪದಾದಂತಹ ಒಂದು ವಸ್ತ್ರವನ್ನು ತೆಗೆದಿಟ್ಕೊಂಡಿರಿ. ಮುಂಚೆನೇ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು, ಹೊಸದಾಗಿರುವಂಥದ್ದು ಒಂದು ಬಟ್ಟೆ, ಕಾಟನ್ ಬಟ್ಟೆನೋ ಬ್ಲೌಸ್ ಪೀಸ್ ಥರದ ಬಟ್ಟೆನೋ ಯಾವುದೋ ಒಂದು ಒಟ್ಟಾರೆ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಾಗೆ ಅದಕ್ಕೆ 1 ರೂ ನಾಣ್ಯವನ್ನು ಇಡಿ, 5 ಲವಂಗವನ್ನು ಇಡಿ. ಇದನ್ನು ಗಂಟನ್ನಾಗಿ ಕಟ್ಕೊಳ್ಳಿ. ಗಂಟನ್ನಾಗಿ ಕಟ್ಟಿ ಕೈಯಲ್ಲಿ ಇಟ್ಕೊಳ್ಬೇಕು. ಎರಡೂ ಕೈಯಲ್ಲಿ ಇದನ್ನು ಇಟ್ಕೊಂಡು ಕೈ ಮುಗಿದ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಈ ಒಂದು ಪರಿಹಾರವನ್ನು ನಾನು ಮಾಡ್ಕೋತಾ ಇದ್ದೀನಿ ಅಂತ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಬಂದ್ಬಿಟ್ಟು ಹೇಳ್ಕೊಳ್ಬೇಕು. ಈ ಪರಿಹಾರ ನನಗೆ ಸಿದ್ಧಿಸ್ಲಿ, ಇದರಿಂದ ನನ್ನ ಸಂಕಷ್ಟಗಳು ದೂರವಾಗಲಿ, ಹಣಕಾಸು ವೃದ್ಧಿಯಾಗಲಿ ಅಂತ ಹೇಳ್ಕೊಂಡು ಅದನ್ನು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಬೇಕು. ಇದನ್ನು ಹೀಗೆ ಇಟ್ಕೊಂಡ್ಬಿಡಿ. ನಿಮ್ಗೆ ಎಷ್ಟು ದಿವಸ ಬೇಕು, ಒಂದು 6 ತಿಂಗಳಿಟ್ಟರು ತೊಂದರೆ ಇಲ್ಲ, ಇಲ್ಲ ಒಂದು ತಿಂಗಳಿಟ್ಟರು ತೊಂದರೆ ಇಲ್ಲ. ಮತ್ತೆ ಮರು ಅಮಾವಾಸ್ಯೆಗೆ ನೀವು ಇದನ್ನು ಮಾಡಿಕೊಂಡ್ರು ಕೂಡ ತೊಂದರೆ ಇಲ್ಲ. ಮರು ಅಮಾವಾಸ್ಯೆಗೆ ಆ ಲವಂಗ ಬದಲಾಯಿಸ್ಕೊಳ್ಳಿ, ಹಣವನ್ನು ಹಣ ಇಡುವಂಥ ಜಾಗದಲ್ಲೇ ಇಟ್ಕೊಳ್ಳಿ. ಆ ಲವಂಗನ ಹಸಿರು ಗಿಡದಲ್ಲಿ ಹಾಕ್ಕೊಂಡು ಇದೇ ಪ್ರಕಾರ ನೀವು ಮಾಡ್ಕೊಳ್ತಾ ಬನ್ನಿ. ಮನೆಯಲ್ಲಿ ವಿಪರೀತ ಧನ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮದಾಗುತ್ತೆ. ಆಶ್ಚರ್ಯ ಪಡ್ತೀರಾ ನೀವೇ.